ಹೊನ್ನಾವರ ಪಟ್ಟಣದಲ್ಲಿ ಮೇಲ್ಸೇತುವೆ ವಿಚಾರವಾಗಿ ಶಾಸಕ ದಿನಕರ್ ಶೆಟ್ಟಿ ಅವರು ಹಿಂದಿನ ಕಾಂಗ್ರೆಸ್ ಸರ್ಕಾರದ ಕರ್ಮಕಾಂಡ ಎಂದು ಹಾಸ್ಯಾಸ್ಪದವಾಗಿ ಮಾತನಾಡಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಶಾಸಕಳಾಗಿದ್ದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು ಅನ್ನುವುದು ಬಿಟ್ಟರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಲಿಲ್ಲ. ಮೇಲ್ಸೇತುವೆ ಕಾಮಗಾರಿಯನ್ನ ಕೇಂದ್ರ ಸಚಿವರು ಹಾಗೂ ಸಂಸದರು ಮಾಡುವ ಕೆಲಸ ಎನ್ನುವುದನ್ನ ಈಗಲಾದರೂ ಅರಿತುಕೊಳ್ಳಲಿ ಎಂದು ಮಾಜಿ ಶಾಸಕಿ ಶಾರದಾ ಶೆಟ್ಟಿಯವರು ಶಾಸಕ ದಿನಕರ್ ಶೆಟ್ಟಿಯವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದರು. ಶುಕ್ರವಾರ ತಾಲೂಕಿಗೆ ಆಗಮಿಸಿದ ಅನುಭವಿ ಸಂಸದ ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ಸರ್ಕಾರ ಜಾಗ ನೀಡಿದರೆ ಮೇಲ್ಸೇತುವೆ ಮಾಡುವುದಾಗಿ ಹೇಳಿದ್ದಾರೆ. ಆದರೆ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಅವರದೇ ಸರ್ಕಾರವಿದೆ. ಹೀಗಿರುವಾಗ ರಾಜ್ಯ ಸರ್ಕಾರ ಜಾಗ ನೀಡಿದರೆ ಮೇಲ್ಸೇತುವೆ ಮಾಡುತ್ತೇವೆಂದು ಸಂಸದರು ಹೇಳಿದ್ದಾರೆ. ಸಂಸದರು ಪರೋಕ್ಷವಾಗಿ ಶಾಸಕ ದಿನಕರ್ ಶೆಟ್ಟಿ ಅವರು ಮೇಲ್ಸೇತುವೆಗೆ ಜಾಗ ತನ್ನಿ ಎಂಬಂತಾಗಿದೆ. ಹೊನ್ನಾವರ ಜನತೆಗೂ ಕೂಡ ಮೇಲ್ಸೇತುವೆಯ ತೀರಾ ಅಗತ್ಯವಿದೆ. ಅಪಘಾತಗಳು ನಿರಂತರ ನಡೆಯುತ್ತಿವೆ. ಹೀಗಾಗಿ ಈಗಿನ ಶಾಸಕ ದಿನಕರ್ ಶೆಟ್ಟಿ ಅವರು ಸಂಸದರ ಮಾತಿಗೆ ಬೆಲೆ ಕೊಡುವುದಾದರೆ ಈ ಕ್ಷಣದಲ್ಲಿ ಮೇಲ್ಸೇತುವೆಗೆ ರಾಜ್ಯ ಸರ್ಕಾರದಿಂದ ಜಾಗ ನೀಡುವ ಕೆಲಸ ಮಾಡಲಿ ಎಂದು ಅವರು ಸವಾಲು ಹಾಕಿದರು. ನನ್ನ ಅವಧಿಯಲ್ಲಿ ಹೊನ್ನಾವರ ಪಟ್ಟಣಕ್ಕೆ ಒಳಚರಂಡಿ ಕಾಮಗಾರಿ ತಂದಾಗ ಅವೈಜ್ಞಾನಿಕ ಕಾಮಗಾರಿ, ಕಳಪೆ ಕಾಮಗಾರಿ ಹೇಳಿ ಆಕ್ಷೇಪ ಮಾಡಿದ್ದರು. ಇನ್ನು ಕೆಲಸ ನಿರ್ವಹಣೆಗೂ ಆಗ ತೊಂದರೆ ನೀಡಿದ್ದರು. ಪೈಪ್ ಅಳವಡಿಸುವಾಗ ಗುಣಮಟ್ಟದ ಪ್ರಶ್ನೆ ಮಾಡಿದ್ದರು. ಆದರೆ ಈಗ ಇವರೇನು ಚಿನ್ನದ ಪೈಪ್ ಅಳವಡಿಸುತ್ತಾರೆಯೇ ಎಂದು ವ್ಯಂಗ್ಯವಾಡಿದರು. ಈಗಿನ ಶಾಸಕರಿಗೆ ಸುಖಾಸುಮ್ಮನೆ ಆರೋಪ ಮಾಡುವುದೇ ಒಂದು ಖಯಾಲಿಯಾಗಿದೆ. ಬಹುಕೋಟಿ ವೆಚ್ಚದ ನವಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಪದೇ ಪದೇ ನಾನೇ ತಂದಿದ್ದು ಎಂದು ಹೇಳಿಕೊಳ್ಳುವ ಶಾಸಕರಿಗೆ ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಅವರು ಮಾಧ್ಯಮದವರಿಗೆ ಸೂಕ್ತ ದಾಖಲೆ ನೀಡುವ ಮೂಲಕ ಹಾಲಿ ಶಾಸಕರಿಗೆ ತಿರುಗೇಟು ನೀಡಿದರು. ಫಾರೆಸ್ಟ್ ಕ್ಲಿಯರೆನ್ಸ್ ಸೇರಿದಂತೆ ಇತರ ಸಣ್ಣಪುಟ್ಟ ವಿಷಯವನ್ನ ದೊಡ್ಡದು ಮಾಡಿ ತಾನೇ ಮಾಡಿದ್ದು ಎಂದು ಬಿಂಬಿಸಿಕೊಳ್ಳುವ ಪ್ರವೃತ್ತಿ ಬೆಳೆಸಿಕೊಂಡು ಫೋಟೋಗೂ ಪೋಸ್ ಕೊಡುತ್ತಾರೆ. ಯೋಜನೆಗಳೆಲ್ಲ ಯಾರ ಅವಧಿಯಲ್ಲಿ ಆಗಿದ್ದು, ಯಾರು ತಂದಿದ್ದು ಎಂಬುದನ್ನ ಜನರು ಚೆನ್ನಾಗಿ ಅರಿತಿದ್ದಾರೆ. ಈ ಯೋಜನೆ ಬಗ್ಗೆ ಯಾರೇ ಮನವಿ ನೀಡಿದ್ರೂ ಕಡತದಲ್ಲಿ ಸೇರುತ್ತದೆ. ಇವರು ಕುಡಿಯುವ ನೀರಿನ ಯೋಜನೆ ಬಗ್ಗೆ ಮನವಿ ಸಲ್ಲಿಸಿದ ದಾಖಲೆಗಳಿದ್ದರೆ ಬಿಡುಗಡೆ ಮಾಡಲಿ ಎಂದು ಸವಾಲು ಹಾಕಿದರು.
ಈ ಭಾಗದ ಶಾಸಕರು ತನ್ನ ಪ್ರಯತ್ನ ಬಹಳಷ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇವರ ಒಂದು ಪ್ರಯತ್ನ ಇದ್ದಿದ್ರೆ ಸರ್ಕಾರದಿಂದ ಬರುವಂತ ಕಡತದಲ್ಲಿ ಇವ್ರ ಹೆಸರು ಅಂದ್ರೆ ಇವ್ರು ಯಾವಾಗ ಮನವಿಯನ್ನು ಕೊಟ್ಟಿದ್ದಾರೆ, ಇಲ್ಲ ಉಲ್ಲೇಖದಲ್ಲಾದ್ರೂ ಪಾಸ್ ಆಗ್ಬೇಕಾಗಿತ್ತು. ಯಾಕೆಂದ್ರೆ ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೇನೆ. ಯಾಕೆಂದ್ರೆ ನಮ್ಮ ಐಗಳಕುರ್ವೆ, ನಾನು ಭರವಸೆ ಸಮಿತಿಯ ಸದಸ್ಯರಾಗಿದ್ದಾಗ ಐಗಳಕುರ್ವೆ ಬ್ರಿಡ್ಜಿಂದು ನಾನೊಂದು ಪ್ರಸ್ತಾವನೆ ಕೊಟ್ಟಿದ್ದೆ. ಮೂಲತಃವಾಗಿ ಅದಕ್ಕೂ ಹಿಂದೆ ನಮ್ಮ ನೆಚ್ಚಿನ ಶಾಸಕ ಮೋಹನ್ ಶೆಟ್ಟರು ಕೂಡ ಆ ಒಂದು ಐಗಳಕುರ್ವೆ ಸೇತುವೆ ಆಗ್ಬೇಕು ಅನ್ನೋದು ಕೂಡ ಹಿಂದಿನ ಪ್ರಸ್ತಾವನೆಯನ್ನು ಕೂಡ ಕಡತದಲ್ಲಿ ಬಂದಿತ್ತು. ಆಗ ನಮ್ಗೆ ಹೇಳಿದ್ರು, ಯಾಕೆಂದ್ರೆ ಆ ಪ್ರಸ್ತಾವನೆ ಹಿಂದೂ ಕೂಡ ಬಂದಿದೆ, ಈಗಲೂ ನೀವು ಕೊಟ್ಟಿದ್ದೀರಿ ಅಂತ. ಯಾಕೆ ಹೇಳ್ತಾ ಇದ್ದೇನೆ ಹೇಳಿದ್ರೆ, ಯಾವುದೇ ಒಂದು ಪ್ರಸ್ತಾವನೆ ಗೌರ್ಮೆಂಟಲ್ಲಿ ಕಡತದಲ್ಲಿ ಬರಬೇಕು. ಕಡತದಲ್ಲಿ ಬಂದ ನಂತರ ಉಲ್ಲೇಖದಲ್ಲಿ ಅವ್ರು ಹೇಳ್ತಾರೆ, ಈ ಅಂದರೆ ಇಷ್ಟಿಷ್ಟು ಜನ ನಮಗೆ ಮನವಿಯನ್ನ ಕೊಟ್ಟಿದ್ರು ಅಂತ ಆ ವಿಚಾರ ಮಾಡಿದ್ರೆ ಇವ್ರ ಮನವಿನೇ ಇಲ್ಲ. ನಾವು ನೋಡಿ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿನೈದರಲ್ಲಿ ನಾನು ನಿಮಗೆ ಕೊಟ್ಟಂತ ಡಾಕ್ಯುಮೆಂಟಲ್ಲಿದೆ. ಹಾಗಾಗಿ ಶಾಸಕರು ಬರೀ ಈ ಥರ ಸುಳ್ಳು ಹೇಳೋದನ್ನು ಕಡಿಮೆ ಮಾಡಬೇಕು. ಬಹುಶಃ ಅವರು ಎಲ್ಲೋ ಒಂದು ನಿದ್ರೆಗಣ್ಣಲ್ಲೇನೋ ಹೊನ್ನಾವರ ಕುಡಿಯೋ ನೀರನ್ನ ಕನ್ಸು ಗಿನ್ಸು ಕಂಡಿದ್ರು, ನನಗಂತೂ ಗೊತ್ತಾಗ್ತಾ ಇಲ್ಲ.
ಈ ಹಿಂದಿನ ಕಾಂಗ್ರೆಸ್ ಸರ್ಕಾರ ತಂದಿರುವ ಅದೆಷ್ಟೋ ಕಾಮಗಾರಿಗಳಿಗೆ ಪುನಃ ಗುದ್ದಲಿ ಪೂಜೆ, ಶಂಕುಸ್ಥಾಪನೆ ಮಾಡಿ ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಇವರ ಅವಧಿಯಲ್ಲಿ ತಂದ ಅನುದಾನಕ್ಕೆ ಗುದ್ದಲಿ ಪೂಜೆಯೂ ಇಲ್ಲ, ಶಂಕುಸ್ಥಾಪನೆಯೂ ಇಲ್ಲ. ಹಾಗಾದ್ರೆ ಇವರು ತಂದ ಅನುದಾನ ಎಲ್ಲಿ ಹೋಗುತ್ತಿದೆ? ಎಲ್ಲವೂ ಗುಳುಮಾಗುತ್ತಿದೆಯೇ ಎಂದು ಆರೋಪಿಸಿದರು.
ಬ್ಯಾನರ್ ಯಾಕೆ ಹಾಕ್ತಾರೆ? ನಾವು ಆ ಭಾಗದಲ್ಲಿ ಎಷ್ಟು ಕೆಲಸ ಆಗಿದೆ, ಸರ್ಕಾರದಿಂದ ಬಂದ ಕೆಲಸ ಪ್ರತಿಯೊಂದು ಕೂಡ ಜನರಿಗೆ ತಲುಪಬೇಕು. ಒಂದು ಲಕ್ಷದಿರ್ಲಿ, ಎರಡು ಲಕ್ಷದಿರ್ಲಿ, ಐವತ್ತು ಲಕ್ಷದಿರ್ಲಿ, ಕೋಟಿದಿರ್ಲಿ, ನಾನು ಪ್ರತಿಯೊಂದು ಕೂಡ ಬ್ಯಾನರ್ ಹಾಕಿ ಕೆಲಸ ಮಾಡುವಂತ ಆ ಗುತ್ತಿಗೆದಾರರಿಗೆ ಹೇಳ್ತಾ ಇದ್ದೆ, ಕೆಲಸದ ಕಾಮಗಾರಿ ಸರಿಯಾಗಿ ಆಗ್ಬೇಕು. ಆದ್ರೆ ಇವತ್ತಿನ ಶಾಸಕರು ನಿಮ್ಮ ಪರಿಸ್ಥಿತಿಗೆ ಆದ್ರೆ ಎದುರೋಗ್ತೀರಿ, ಎಲ್ಲೂ ಬ್ಯಾನರ್ ಇಲ್ಲ, ಅಡಿಗಲ್ಲೂ ಇಲ್ಲ, ಕೆಲಸವೂ ಕೂಡ ಮಾಯ. ಬಂದಂತ ಹಣ ಎಲ್ಲ ಏನಾಗ್ತಿದೆ ಗುಳುಮ್ ಅಂತ ಹೇಳ್ಬೇಕು ಅಷ್ಟೇ. ಯಾಕೆಂದ್ರೆ ಕೆಲಸಗಳೇ ಹಾಕಿದ ಮೇಲೆ ನಾವು ಕೆಲಸಗಳು ತೋರಿಸಿ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಎಲ್ಲೂ ನೀವು ಅಂತ ಹೊನ್ನಾವರದಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಕೆಲಸ ಆಗ್ತಾ ಇದೆ. ಹಾಗಂತ ನಾನ್ ಮಾಡಿದ ಕೆಲಸ ಹೋಗಿ ಅಡಿಗಲ್ ಹಾಕ್ತಾರೆ, ಉದ್ಘಾಟನೆ ಮಾಡ್ತಾರೆ. ಅವ್ರು ತಂದಂತ ಒಂದೇ ಒಂದು ಕೆಲಸಕ್ಕೂ ಅಡಿಗಲ್ ಹಾಕ್ತಾ ಇಲ್ಲ, ಒಂದು ಕಡೆ ಕೂಡ ಬ್ಯಾನರ್ ಇಲ್ಲ.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತರುವ ಶಕ್ತಿ ನನಗಿಲ್ಲ ಎಂದು ಒಬ್ಬ ಶಾಸಕರು ಹೇಳುವ ಮೂಲಕ ತಾವು ಕೈಲಾಗದವರು ಎಂಬಂತೆ ತೋರಿಸಿಕೊಂಡಂತಾಗಿದೆ. ಮೂವತ್ತೆರಡು ಸಾವಿರ ಮತದ ಅಂತರದ ಗೆಲುವು ಕಂಡು ವೋಟ್ ಕೊಟ್ಟ ಜನರಿಗಾಗಿ ಎಷ್ಟೇ ಕಷ್ಟವಾದರೂ ಆಸ್ಪತ್ರೆ ತರುತ್ತೇನೆ ಎನ್ನುವುದನ್ನ ಬಿಟ್ಟು ಹಾಗೂ ನನಗೆ ಶಕ್ತಿ ಇಲ್ಲ ಎನ್ನುವುದನ್ನ ಬಿಟ್ಟು ಕೊನೆ ಪಕ್ಷ ಟ್ರಾಮಾ ಸೆಂಟರ್ನಾದರೂ ತಂದು ಜನರ ಜೀವ ರಕ್ಷಿಸುವ ಕೆಲಸ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಸಲಹೆಯನ್ನ ನೀಡಿದರು. ರಾಷ್ಟ್ರೀಯ ಹೆದ್ದಾರಿಯ ಅವೈಜ್ಞಾನಿಕ ಕಾಮಗಾರಿಯಿಂದ ನಿರಂತರ ಅಪಘಾತಗಳು ನಡೆಯುತ್ತಲೇ ಇದೆ. ಶಾಸಕರು ಸಂಬಂಧಪಟ್ಟವರ ಮೇಲೆ ಕಠಿಣ ಕ್ರಮಕ್ಕೆ ಮುಂದಾಗದೆ ಮೃದು ಧೋರಣೆಯನ್ನ ತೋರುತ್ತಿದ್ದಾರೆ ಎಂದರು. ಎರಡ್ ಸಾವಿರದ ಹದಿನೇಳರ ಪರೇಶ್ ಮೇಸ್ತಾ ಸಾವು ಪ್ರಕರಣ ಈವರೆಗೂ ತನಿಖೆಯಾಗಿಲ್ಲ. ಬಡ ಮೀನುಗಾರನಿಗೆ ಇನ್ನೂ ತನಕ ನ್ಯಾಯ ಒದಗಿಸಿಕೊಡುವಲ್ಲಿ ಬಿಜೆಪಿ ವಿಫಲವಾಗಿದೆ. ಪರೇಶ್ ಸಾವಿನ ಘಟನೆ ನಡೆದಾಗ ನಮ್ಮ ಸಂಸದ ಅನಂತಕುಮಾರ್ ಹೆಗಡೆ ಹಾಗೂ ನೆರೆಯ ಸಂಸದರಾದ ಶೋಭಾ ಕರಂದ್ಲಾಜೆ, ಘಟಾನುಘಟಿ ಬಿಜೆಪಿ ಮುಖಂಡರು ಸಿಬಿಐ ತನಿಖೆಗೆ ಒತ್ತಾಯಿಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನ್ಯಾಯ ಒದಗಿಸುವ ಭರವಸೆ ನೀಡಿದ್ದರು. ಐದು ವರ್ಷ ಸಮೀಪಿಸುತ್ತಿದ್ದರೂ ಪರೇಶ್ ಮೇಸ್ತಾನನ್ನೇ ಮರೆತು ಬಿಟ್ಟಿದ್ದಾರೆ. ಮೊನ್ನೆ ಸಂಸದರು ತಾಲೂಕಿಗೆ ಬಂದಾಗ ಈ ವಿಷಯವನ್ನ ಪ್ರಸ್ತಾಪಿಸಿಲ್ಲ. ಪರೇಶ್ ಕುಟುಂಬಕ್ಕೂ ಭೇಟಿ ನೀಡಿಲ್ಲ. ಕೇವಲ ಚುನಾವಣೆಗಾಗಿ ಮಾತ್ರ ಪರೇಶ್ ಘಟನೆ ಬಳಸಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದರು ಎಂದರು.
ವಿಚಿತ್ರ ಹೇಳಿದ್ರೆ ಆವಾಗ ಇದೇ ನಮ್ಮ ಎಂ ಪಿ ಅವರು ಆ ಕಡೆ ರೈಲ್ವೆ ಉಡುಪಿ ಎಂ ಪಿ ಶೋಭಾ ಅವರು ಎಲ್ಲರೂ ಬಂದು ಏನು ನ್ಯಾಯ ಒದಗಿಸ್ಕೊಡ್ತೇನ್ರು ಆ ಬಡ ಮೀನುಗಾರರಿಗೆ. ಯಾರಾದ್ರೂ ಇವತ್ತೀಗ ಅವರಿಗೆ ಏನಾದ್ರೂ ಎಲ್ಲಾದ್ರೂ ಅದು ಸಿ ಬಿ I ತನಿಖೆ ಕೊಟ್ಟಾಯ್ತು, ಏನೂ ನ್ಯಾಯ ಒದಗಿಸ್ಕೊಡುವಂತ ಶಕ್ತಿನೇ ಅವರಿಗಿಲ್ಲ. ಯಾಕೆಂದ್ರೆ ಒಂದು ಇಲೆಕ್ಷನ್ ಅಲ್ಲಿ ಅವ್ರು ಫೇಸ್ ಮಾಡಿ ಬರಬೇಕಾಗಿತ್ತು. ಇಲ್ಲದಿದ್ರೆ ಖಂಡಿತ ನಿಮಗೊಂದು ವಿಷಯ ಹೇಳ್ತೇನೆ, ಎರಡ್ ಸಾವಿರದ ಹದಿನೆಂಟು ಪುನಃ ಕಾಂಗ್ರೆಸ್ ಸರ್ಕಾರನೇ ಆಗ್ಬೇಕಾಗಿತ್ತು. ಹರೇಶ್ ಮೇಸ್ತ ಅನ್ನೋ ಒಂದು ಸಾವು ಪ್ರಕರಣ ಜನರ ಮುಂದೆ ಅವ್ರು ತೋರಿಸಂತ ಪಿಕ್ಚರಿಗೆ ಇಷ್ಟೆಲ್ಲ ಒಂದು ಅನಾಹುತ ಆಯ್ತು. ಆದ್ರೂ ನಮ್ಮ ಮೀನುಗಾರರಿಗೆ ಮಾತ್ರ ಎಲ್ಲಿಯೂ ನ್ಯಾಯ ಸಿಗಲಿಲ್ಲ. ಇವತ್ತು ನೋಡಿ, ಪಕ್ಕದ ಟೊಂಕದಲ್ಲಿ ಮೀನುಗಾರರ ಅಭಿವೃದ್ಧಿ ಬಂದರಾಗ್ತಾ ಇದೆ. ಅದರಿಂದ ಲಾಭ ಯಾರಿಗೆ ಹೇಳಿ? ಆ ಮಾಡುವಂತ ಗುತ್ತಿಗೆದಾರರಿಗೆ ಲಾಭ, ಮೀನುಗಾರರಿಗೆ ಏನಾದ್ರು ಲಾಭ ಆಗ್ತಾ ಇದೆಯಾ? ಅದು ಸರ್ಕಾರಿ ಜಾಗ, ಅದು ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಜನಪ್ರತಿನಿಧಿಗಳು ಸಂಗಡ ಸೇರ್ಬಿಟ್ರೆ ಬಹಳಷ್ಟು ಕಷ್ಟ, ಬಡವರ ಕಷ್ಟ ಕೇಳೋರೇ ಇಲ್ಲ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ತೆಂಗೇರಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬಿಜೆಪಿ ಸರ್ಕಾರದ ವೈಫಲ್ಯದ ಬಗ್ಗೆ, ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕಾರ್ಯದ ಬಗ್ಗೆ, ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಮಂಜೂರಿ ತಂದಿದ್ದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಾನಂದ ಹೆಗಡೆ ಕಡ್ತೋಕ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಾ ಮಹೇಶ್, ಮುಖಂಡರಾದ ಲಂಬೋದರ್ ನಾಯ್ಕ್, ದಾಮೋದರ್ ನಾಯ್ಕ್, ಗಣೇಶ್ ನಾಯ್ಕ್, ಜಕ್ರಿಯಾ ಸಾಬ್ ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಮತ್ತೊಂದು ಗರಿ ಎನ್ನುವಂತೆ ಸಮುದ್ರದಂಚಿನಲ್ಲಿಯೇ ಇರುವ ಅತ್ಯಂತ ಅಪರೂಪದ ವೃಕ್ಷ ಉದ್ಯಾನವನ ಎಂದು ರಾಜ್ಯದಲ್ಲಿಯೇ ಹೆಗ್ಗಳಿಕೆ ಪಡೆದಿದ್ದ ಸಾಲುಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ತನ್ನ ಹಿಂದಿನ ಅಂದವನ್ನ ಕಳೆದುಕೊಳ್ಳುತ್ತಿದೆ. ಒಂದೆಡೆ ಕೋವಿಡ್, ಇನ್ನೊಂದೆಡೆ ಸಿಬ್ಬಂದಿಗಳ ಸಮಸ್ಯೆ ಹಾಗೂ ನಿರ್ವಹಣೆಯ ಕೊರತೆಯಿಂದಾಗಿ ಉದ್ಯಾನವನ ಬಸವಳಿಯುತ್ತಿದೆ. ಜಿಲ್ಲಾಡಳಿತ ಹಾಗೂ ಅರಣ್ಯ ಇಲಾಖೆಯ ವಿಶೇಷ ಮುತುವರ್ಜಿಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಆರ್ ವಿ ದೇಶಪಾಂಡೆ ಅವರು ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಆಧುನಿಕ ರೀತಿಯಲ್ಲಿ ಈ ಸಾಲುಮರದ ತಿಮ್ಮಕ್ಕ ಉದ್ಯಾನವನವನ್ನ ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದ್ದರು. ನಿರ್ಮಾಣಗೊಂಡು ಇದೀಗ ನಾಲ್ಕು ವರ್ಷ ಗತಿಸಿದ್ದು, ದಿನದಿಂದ ದಿನಕ್ಕೆ ತನ್ನ ಆಕರ್ಷಣೆ ಕಳೆಗುಂದುತ್ತಿದೆ. ಸುಮಾರು ಹದಿನಾರು ಹೆಕ್ಟೇರ್ ವಿಸ್ತೀರ್ಣದ ಜಾಗದಲ್ಲಿ ಈ ಉದ್ಯಾನವನವನ್ನ ನಿರ್ಮಿಸಲಾಗಿದ್ದು, ಪಶ್ಚಿಮ ಘಟ್ಟದ ವಿವಿಧ ಜಾತಿಯ ಗಿಡಮರಗಳು ಸೇರಿದಂತೆ ಆಸನದ ವ್ಯವಸ್ಥೆಯೊಂದಿಗೆ ಮಕ್ಕಳ ಆಟದ ಪ್ರದೇಶ, ನಕ್ಷತ್ರವನ, ಆಯುರ್ವೇದ ಸಸ್ಯಗಳೊಂದಿಗೆ ಔಷಧಿವನ, walking track, nature track, pathway, ಪ್ರಕೃತಿ ಉಳಿಸುವ ಕಲಾಕೃತಿಗಳು, ನೀರಿನ ಕಾರಂಜಿ, ವಿಶ್ರಾಂತಿ ಚಪ್ಪರ, ತೆರೆದ ರಂಗಮಂದಿರವೂ ಸಹ ಇಲ್ಲಿ ನಿರ್ಮಾಣಗೊಂಡಿದ್ದವು. ಇದರೊಂದಿಗೆ ಇಲ್ಲಿ ಚಿಟ್ಟೆ ಪಾರ್ಕ್ ಸಹ ಇದ್ದಿದ್ದರಿಂದ ಪ್ರವಾಸಿಗರು ಸಹ ಆಕರ್ಷಿತರಾಗಿ ನೆಚ್ಚಿನ ತಾಣವನ್ನಾಗಿಸಿಕೊಂಡಿದ್ದರು. ಆದರೆ ಇದೀಗ ಇವೆಲ್ಲಕ್ಕೂ ಸಮರ್ಪಕ ನಿರ್ವಹಣೆ ಇಲ್ಲದೆ ಸೊರಗುತ್ತಿವೆ. ಸದಾ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಈ ಉದ್ಯಾನವನ ಇದೀಗ ಗಿಡಮರಗಳಿದ್ದರೂ ಬಿಕೋ ಎನ್ನುವ ಸ್ಥಿತಿಗೆ ತಲುಪುವಂತಾಗಿದೆ. ಇಲ್ಲಿನ ಮಕ್ಕಳ ಆಟಿಕೆ ಸಾಮಾನು, ಉಯ್ಯಾಲಾಕೃತಿಯ ಜಾಲಿ ಮೇಸ್, ಜಂಪಿಂಗ್ ನೆಟ್, ಜಾರುಬಂಡೆ, ಜೋಕಾಲಿಗಳು ತುಕ್ಕು ಹಿಡಿದು ತುಂಡಾಗಿದ್ದು ಬಳಕೆಗೆ ಬಾರದಂತೆ ಆಗಿವೆ. ಇನ್ನು ಕೆಲವಷ್ಟು ಜಾರುಬಂಡಿ ಹಾಗೂ ಇನ್ನಿತರ ಆಟಿಕೆ ಪರಿಕರಗಳು ತುಕ್ಕು ಹಿಡಿದು ಹಾಗೇ ಬಿಟ್ಟಿರುವುದರಿಂದ ಆಟವಾಡುವ ಮಕ್ಕಳಿಗೂ ಅಪಾಯಕ್ಕೆ ಕಾರಣವಾಗಿದೆ. ಒಂದೆಡೆ ಕೋವಿಡ್ನಿಂದಾಗಿ ನಿರ್ವಹಣೆಗೆ ತೊಡಕಾಗಿ ಪರಿಣಮಿಸಿದರೆ, ಇನ್ನೊಂದೆಡೆ ಸಿಬ್ಬಂದಿಗಳ ಕೊರತೆಯೂ ಸಹ ಉದ್ಯಾನವನದ ಅಭಿವೃದ್ಧಿಗೆ ಸವಾಲಾಗಿ ಪರಿಣಮಿಸಿದೆ. ಸಾಲುಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ನಿರ್ಮಾಣದ ಸಂದರ್ಭದಲ್ಲಿ ನಿರ್ವಹಣೆಗೆ ನಾಲ್ವರು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿತ್ತು. ಆದರೆ ಇದೀಗ ಕೇವಲ ಓರ್ವ ಸಿಬ್ಬಂದಿ ಮಾತ್ರ ಹದಿನಾರು ಹೆಕ್ಟೇರ್ ಪ್ರದೇಶದ ಈ ಉದ್ಯಾನವನವನ್ನ ನಿರ್ವಹಣೆ ಮಾಡಬೇಕಾಗಿದೆ. ಇದು ಸವಾಲಿನ ಕೆಲಸವಾಗಿದ್ದು ಒಬ್ಬರಿಂದಲೇ ನಿರ್ವಹಿಸುವುದು ಕಷ್ಟ ಸಾಧ್ಯ. ಅರಬ್ಬಿ ಸಮುದ್ರದಂಚಿನಲ್ಲೇ ವಿಶಾಲವಾದ ವೃಕ್ಷ ಉದ್ಯಾನವನ ರಾಜ್ಯದಲ್ಲಿ ಮತ್ತೆಲ್ಲಿಯೂ ಇಲ್ಲ. ಪ್ರಕೃತಿ ಪ್ರಿಯರಿಗೆ ಮಕ್ಕಳು ಸೇರಿದಂತೆ ಎಲ್ಲರಿಗೂ ಮುದ ನೀಡುವಂತಹ ಈ ಉದ್ಯಾನವನಕ್ಕೆ ಮರು ಕಾಯಕಲ್ಪ ನೀಡಿದಲ್ಲಿ ಇನ್ನಷ್ಟು ಆಕರ್ಷಣೀಯವಾಗುವುದರಲ್ಲಿ ಸಂಶಯವಿಲ್ಲ. ವಾರಾಂತ್ಯದ ರಜೆಗೆ ಪ್ರವಾಸಿಗರು ಗೋಕರ್ಣದ ಕಡಲತೀರ ರೆಸಾರ್ಟ್ ಹೋಟೆಲ್ನತ್ತ ಮುಖ ಮಾಡಿದರೆ ಯಾತ್ರಿಕರು ದೇವರ ದರ್ಶನಕ್ಕೆ ಬರುತ್ತಿದ್ದಾರೆ. ಕಳೆದ ಹಲವು ದಿನದಿಂದ ಬಿಕೋ ಎನ್ನುತ್ತಿದ್ದ ಪ್ರವಾಸಿ ತಾಣದಲ್ಲಿ ಶನಿವಾರದಂದು ಪ್ರವಾಸಿಗರು ಕಂಡುಬರುತ್ತಿದ್ದಾರೆ. ವಿಶೇಷವಾಗಿ ದೇವಾಲಯಗಳಿಗೆ ಭೇಟಿ ನೀಡುವ ಮಹಾರಾಷ್ಟ್ರ ರಾಜ್ಯದ ಗ್ರಾಮೀಣ ಪ್ರದೇಶದ ಜನರು ಬಂದಿದ್ದು, ಎಲ್ಲೆಂದರಲ್ಲಿ ಅವರ ಚಲನವಲನವೇ ಕಂಡುಬರುತ್ತಿದೆ. ಶ್ರಾವಣ ಮಾಸ ಶಿವರಾತ್ರಿ ಸಮಯದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಬರುವ ಈ ಯಾತ್ರಿಕರಿಗೆ ಬಸ್ ನಿಲ್ದಾಣದ ಆವಾರವೇ ಇವರ ವಸತಿ. ಅಲ್ಲಿಯೇ ಆಹಾರ ತಯಾರಿಸಿ ತಿನ್ನುತ್ತಾರೆ. ಕೋಟಿತೀರ್ಥ ಸಮುದ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆಯುವ ವಾಡಿಕೆ ಇವರದ್ದಾಗಿದ್ದು, ಹಿರಿಯ ನಾಗರಿಕರೇ ಹೆಚ್ಚಾಗಿರುವುದು ವಿಶೇಷ. ಕಳೆದ ಎರಡು ವರ್ಷದಿಂದ ಕೋವಿಡ್ ಪರಿಣಾಮ ಇತ್ತ ಮುಖ ಮಾಡದ ಈ ಜನರು ಈ ವರ್ಷ ಆಗಮಿಸಿದ್ದಾರೆ. ಇನ್ನು ಕಡಲ ತೀರಗಳಲ್ಲಿ ಯುವ ಸಮುದಾಯದ ಉದ್ಯೋಗಿಗಳು ರಜೆ ಅವಧಿ ಕಳೆಯಲು ಆಗಮಿಸಿದ್ದು, ಈ ಹಿಂದಿನ ವಾರಾಂತ್ಯದಲ್ಲಿ ಬರುವವರ ಸಂಖ್ಯೆಗಿಂತ ಕಡಿಮೆ ಇದೆ. ಬಾಡಿಗೆ ಬೈಕ್ನಲ್ಲಿ ಅತ್ತಿತ್ತ ಓಡಾಡುವ ಯುವಕ ಯುವತಿಯರು, ಸಮುದ್ರದಲ್ಲಿ ಆಟವಾಡುತ್ತಿರುವ ಯುವ ಜನತೆ, ಹೀಗೆ ಮತ್ತೆ ಪ್ರವಾಸಿಗರ ಕಲರವ ಗೋಕರ್ಣದಲ್ಲಿ ಗೋಚರಿಸುತ್ತಿದ್ದು, ಸರ್ಕಾರ ಕೋವಿಡ್ ನಿಯಮದಲ್ಲಿ ಸಡಿಲಿಕೆ ಮಾಡಿ ಪ್ರವಾಸಿಗರ ಭೇಟಿಗೆ ಮುಕ್ತ ಅವಕಾಶ ನೀಡಿರುವುದರಿಂದ ಮತ್ತೆ ಪ್ರವಾಸೋದ್ಯಮ ಚಟುವಟಿಕೆ ಗರಿಗೆದರುವ ನಿರೀಕ್ಷೆ ಇದೆ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.